ಫಸ್ಟ್ ಪ್ರಿಫರೆನ್ಸ್ ನಾವು ಕೋಲಾರ. ನಾವು ರಿಯಲ್ ಎಸ್ಟೇಟಲ್ಲಿ ಸುಮಾರು ಒಂದು ಇಪ್ಪತ್ತೈದು ವರ್ಷದ ಕಂಪನಿ. ಸುಮಾರಷ್ಟು ಕಂಪನಿಗಳಿಗೆ ಲ್ಯಾಂಡ್, ಬಲ್ಕ್ ಲ್ಯಾಂಡ್ಸ್ನ ಕೊಟ್ಟಿದ್ದಾವೆ. ಅಂದರೆ ನರಸಾಪುರ ಇಂಡಸ್ಟ್ರಿ ಏರಿಯಾ ಮತ್ತು ವೇಮಗಲ್ ಇಂಡಸ್ಟ್ರಿ ಏರಿಯಾ ತುಂಬ ಚೆನ್ನಾಗಿ ಡೆವಲಪ್ ಆಗ್ತಿರೋದ್ರಿಂದ ತುಂಬ ರಿಕ್ವೈರ್ಮೆಂಟ್ ತುಂಬ ಜಾಸ್ತಿ ಇದೆ. ದೊಡ್ಡ ದೊಡ್ಡ ಜಾಗಗಳು ರೆಂಟಲ್ಗೆ ಮಾಡಿಕೊಡ್ತಾ ಇದ್ದಾವೆ. ನನ್ನ ಪ್ರಾಪರ್ಟಿನ ಹೇಗೆ ಸೇಲ್ ಮಾಡೋದು ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ, ಎಲ್ಲಿ ಮಾಡೋದು?
ಸ್ನೇಹಿತರೆ ನಮಸ್ಕಾರ. ನಮ್ ಕೋಲಾರದಲ್ಲಿ ಯಾವ್ದಾದ್ರು ಬಾಡಿಗೆ ಮನೆಗೆ ಇಲ್ಲ ಬಾಡಿಗೆ ಅಂಗಡಿಗೆ ನೋಡ್ತಾ ಇದ್ದೀರಾ? ನೀವೇನಾದ್ರೂ ಬಾಡಿಗೆ ಮನೆ ಕೊಡ್ಬೇಕಾ, ಲೀಸ್ ಕೊಡ್ಬೇಕಾ, ಇಲ್ಲ ನಿಮ್ ಲ್ಯಾಂಡ್ ಏನಾದ್ರು ಇದೆಯಾ, ಅದನ್ನ ಲ್ಯಾಂಡ್ ಪರ್ಚೇಸ್ ಮಾಡ್ಬೇಕಾ, ಲ್ಯಾಂಡ್ ಸೇಲ್ ಮಾಡ್ಬೇಕಾ, ರಿಯಲ್ ಎಸ್ಟೇಟ್ ಏನೇ ಇರ್ಲಿ, ನಿಮ್ಮ ಸಮಸ್ಯೆ ಏನೇ ಇರ್ಲಿ, ಎಲ್ಲದಕ್ಕೂ one stop solution Future Lands.
ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರದ ಬಂಗಾರಪೇಟೆ ವೃತ್ತದ ಬಳಿ ಕೋಲಾರ ಬಂಗಾರಪೇಟೆ ರಸ್ತೆಯಲ್ಲಿರುವ ಫ್ಯೂಚರ್ ಲ್ಯಾಂಡ್ಸ್ ರವರು ಬೆಸ್ಟ್ ಟೀಮ್ ಜೊತೆ ನಮ್ಮ ಕೋಲಾರದ ಜನತೆಗೆ ಅನುಕೂಲವಾಗುವ ಉದ್ದೇಶದಿಂದ ಒಂದೊಳ್ಳೆ ಕಾನ್ಸೆಪ್ಟ್ ನೊಂದಿಗೆ ಬಂದಿದ್ದಾರೆ. ನಿಮ್ಮ ಮನೆ ಬಾಡಿಗೆಗೆ ಅಥವಾ ಲೀಸ್ಗೆ ಕೊಡ್ಬೇಕಾ, ಅಂಗಡಿ ಬಾಡಿಗೆಗೆ ಕೊಡ್ಬೇಕಾ, ಲ್ಯಾಂಡ್ ಪರ್ಚೇಸ್ ಮಾಡ್ಬೇಕಾ, ಲ್ಯಾಂಡ್ ಸೇಲ್ ಮಾಡ್ಬೇಕಾ, ಎಲ್ಲ ಈ ರೀತಿಯ ನಿಮ್ಮ ರಿಕ್ವೈರ್ಮೆಂಟ್ಸ್ ಅನ್ನ ಇವರು ಫುಲ್ಫಿಲ್ ಮಾಡ್ತಾರೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪ್ರಸಾದ್ ಸರ್ ಅವರ ಬಳಿ ಕೇಳಿ ತಿಳಿದುಕೊಳ್ಳೋಣ ಸ್ನೇಹಿತರೆ.
Sir ನಮಸ್ಕಾರ.
ನಮಸ್ಕಾರ.
ಸರ್, ಫ್ಯೂಚರ್ ಲ್ಯಾಂಡ್ಸ್ ನನಗೆ ಗೊತ್ತಿರೋ ಪ್ರಕಾರ ನೀವು ಲೇಔಟ್ ಮಾಡ್ತಿದ್ದೀರಾ, ಆಮೇಲೆ ಲ್ಯಾಂಡ್ ಡೆವಲಪ್ ಮಾಡೋದು ಅದೆಲ್ಲ ಗೊತ್ತು ನಮಗೆ. ಏನ್ ಸರ್ ಇವಾಗ real estate A to Z ಒಂದು ಏನೇ ಇರ್ಲಿ ಅದಕ್ಕೆ ಸೊಲ್ಯೂಷನ್ ನೀವು ಕೊಡ್ತೀರಾ ಅಂತ ಕೇಳ್ಪಟ್ಟೆ. ಏನ್ ಸರ್ ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ನಾವು ರಿಯಲ್ ಎಸ್ಟೇಟಲ್ಲಿ ಸುಮಾರು ಒಂದು ಇಪ್ಪತ್ತೈದು ವರ್ಷದ ಕಂಪನಿ ನಮ್ದು. ಸುಮಾರಷ್ಟು ಜನಕ್ಕೆ, ಸುಮಾರಷ್ಟು ಕಂಪನಿಗಳಿಗೆ ಲ್ಯಾಂಡ್, ಬಲ್ಕ್ ಲ್ಯಾಂಡ್ಸ್ನ ಕೊಟ್ಟಿದ್ದಾವೆ. ಲೇಔಟ್ ಮಾಡುವಂಥ ಲ್ಯಾಂಡ್ಸ್ನ ಕೊಟ್ಟಿದ್ದಾವೆ. ಜೊತೆಗೆ ಲಾಜಿಸ್ಟಿಕ್ ಕಂಪನಿಗಳಿಗೆ ಲ್ಯಾಂಡ್ಸ್ನ, ಬಲ್ಕ್ ಲ್ಯಾಂಡ್ಸ್ನ ಪ್ರೊಕ್ಯೂರ್ ಮಾಡಿಕೊಟ್ಟಿರೋ ಸಹ ಇದೆ. ಹಾಗೆ ಸುಮಾರಷ್ಟು ಜನಕ್ಕೆ ಸೈಟ್ಸು ನಿಮಗೆ ಗೊತ್ತಿರುವಂಥದ್ದು, ನಮ್ಮದೇ ಲೇಔಟ್ ಅಲ್ಲದೆ ಸೊ ನಮ್ಗೆ ಗೊತ್ತಿರ್ತಕ್ಕಂಥ ಇವುಗಳನ್ನು ಮಾಡ್ಕೊಂಡು ಹೋಗುವಂಥದ್ದು. ಈಗ ಒಂದು ಹೊಸ ಇದನ್ನ ಮಾಡ್ತಾ ಇದ್ದಾವೆ, ಒಂದು ಅಭಿಯಾನ ಅಂತಲೇ ಹೇಳ್ಬೋದು ಇದು. ನಮ್ಮಲ್ಲಿ ಬಂದು ಯಾರಾದರೂ ಒಬ್ಬರು ನನ್ನ ಪ್ರಾಪರ್ಟಿನ ಸೇಲ್ ಮಾಡಬೇಕು ಅಥವಾ ರೆಂಟ್ ಮಾಡಬೇಕು ಅಥವಾ ನಾನು ಜೆ ಡಿ ಕೊಡಬೇಕು, ನನ್ನ ಮುಂದಿನ ಏಳಿಗೆನ ಇದರಲ್ಲಿ ನಾನು ಕಂಡ್ಕೋಬೇಕು ಅಂತಿರುವಂಥವ್ರು, ಸೊ ಇಲ್ಲಿ ಬಂದು ನಮ್ಮಲ್ಲಿ ರಿಜಿಸ್ಟರ್ ಮಾಡಿಸ್ಕೊಟ್ರೆ ಒನ್ ಫಾರ್ ಸೊಲ್ಯೂಷನ್. ಏನು ಇಲ್ಲಿ ಎಂಟ್ರಿ ಹಾಕಿದ ತಕ್ಷಣ ನಾವು ನಮ್ಮ ಗ್ರೂಪಲ್ಲಿ ನಮ್ಗೆ ಬೇಕಾಗಿರ್ತಕ್ಕಂಥವ್ರು ಎಷ್ಟು ಜನ ಪ್ರಾಪರ್ಟಿ ತಗೊಳ್ಳೋದಕ್ಕೆ ಕಾಯ್ತಿದ್ದಾರೆ ಅಂತ ಒಂದು ಡೇಟಾ ಇದೆ. ಎಷ್ಟು ಜನ ಪ್ರಾಪರ್ಟಿನ ಬಾಡಿಗೆ ಕೊಡಬೇಕು ಅಥವಾ ಸೇಲ್ ಮಾಡಬೇಕು ಅಂತಿದೆ, ಆ ಡೇಟಾನ ನಾವು ಮೇಂಟೈನ್ ಮಾಡ್ತೇವೆ. ಸೊ ಒಂದು ಮಧ್ಯದಲ್ಲಿ ನಿಂತ್ಕೊಂಡು ಏನು ಮಾಡ್ತೇವೆ, ಅವ್ರಿಗೆ ಬೇಕಾಗಿರೋ ರೀತಿನಲ್ಲಿ ನಾವು ಎಕ್ಸ್ಚೇಂಜ್ ಮಾಡಿ ಕೊಡ್ತೇವೆ.
ಬಾಡಿಗೆ ಮನೆ ನನ್ಗೇನಾದ್ರು ಬೇಕು, ಇಲ್ಲ ನನ್ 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 ಮನೆ ನಾವು ಬಾಡಿಗೆ ಕೊಡ್ಬೇಕು, ಸೊ ಅದೆಲ್ಲ ನೀವು ಮಾಡ್ಕೊಡ್ತೀರಾ ಸರ್?
ಹ್ಮ್ ಮಾಡಿಕೊಡ್ತೇವೆ. ಈಗ ಏನಾಗಿದೆ ಅಂದರೆ ನರಸಾಪುರ ಇಂಡಸ್ಟ್ರಿ ಏರಿಯಾ ಮತ್ತು ವೇಮಗಲ್ ಇಂಡಸ್ಟ್ರಿ ಏರಿಯಾ ತುಂಬ ಚೆನ್ನಾಗಿ ಡೆವಲಪ್ ಆಗ್ತಿರೋದ್ರಿಂದ ತುಂಬ ರಿಕ್ವೈರ್ಮೆಂಟ್ ತುಂಬ ಜಾಸ್ತಿ ಇದೆ. ದೊಡ್ಡ ದೊಡ್ಡ ಜಾಗಗಳು ರೆಂಟಲ್ಗೆ ಮಾಡಿಕೊಡ್ತಾ ಇದ್ದಾವೆ. ಆಮೇಲೆ ಇಲ್ಲ ನನ್ನ ಪ್ರಾಪರ್ಟಿ ಇದೆ, ನಾನು ರೆಂಟಿಗೆ ಕೊಡ್ತೇನೆ ಅನ್ನೋಂಥವ್ರು ಸಹ ಇಲ್ಲಿ ಯೂಸ್ ಮಾಡ್ಕೋಬೋದು.
ಅಂದ್ರೆ ಯಾವ ತರ ಸರ್ ಬಂದು ನಿಮ್ಮ ಹತ್ರ ರಿಜಿಸ್ಟರ್ ಮಾಡ್ಕೊಬೇಕಾ ಯಾವ ಥರ ಸರ್?
ಹೌದು, ಅವರು ಬೇಸಿಕ್ ಡಾಕ್ಯುಮೆಂಟ್ಸ್ ಏನಾದ್ರು ಇಟ್ಕೊ ಬಂದ್ರೆ, ಸೊ ಪ್ರಾಪರ್ಟಿ ಡೀಟೇಲ್ಸ್ ಇದು ನನ್ನ ನನ್ನ ಪ್ರಾಪರ್ಟಿ ಇದು ಹೀಗಿದೆ ಲೊಕೇಶನ್ ಅಂತ ಇದು ಮಾಡ್ಕೋಬೇಕು. ಆ ಲೊಕೇಶನ್ ಹೇಗಿದೆ ಅಂತ ನೋಡ್ಕೋಬೇಕು. ಒನ್ಸ್ ನಮ್ಮ ಎಂಪ್ಲಾಯೀಸ್ ಎಲ್ಲ ಸರ್ವೆ ಮಾಡ್ತಾರೆ, ರೇಟ್ ಏನು ರೇಟ್ ಅಂತೆಲ್ಲ ನಮ್ಮಲ್ಲಿ ರಿಜಿಸ್ಟರ್ ಮಾಡಿಸೋದ್ರೆ ನಾವು ಅವ್ರಿಗೆ ತಗ್ಗಟ್ಟಾದಂಥ ಒಂದು ಒಳ್ಳೆ ಇದನ್ನ ಮಾಡಿಸ್ಕೊಡ್ತೇವೆ.
ಸರ್, ಹಾಗೆ ಮಧ್ಯವರ್ತಿ ಇಲ್ಲದೇನೆ ನೀವು ಈ ತರ ಇದು ಮಾಡ್ತೀ ಮಾಡ್ತೀರಾ?
ಮಧ್ಯವರ್ತಿಗಳು ತುಂಬಾ ಇಂಪಾರ್ಟೆಂಟ್ ಸರ್. ಮಧ್ಯವರ್ತಿಗಳು ಬೇಕೇ ಬೇಕು. ಒಂದು ಪ್ರಾಪರ್ಟಿ ಚೇಂಜ್ ಆಗಬೇಕು ಅಂತಂದ್ರೆ ಮಧ್ಯವರ್ತಿ ತುಂಬಾ ಮುಖ್ಯವಾಗಿರ್ತದೆ. ಮಧ್ಯವರ್ತಿಗಳಿಗೆ ಕೆಲವು ಪ್ರಾಪರ್ಟೀಸ್ಗಳು ಸಿಗ್ತಿರಲ್ಲ. ಅವ್ರಿಗೂ ಸಹ ತುಂಬಾ ಜನ ಪ್ರಾಪರ್ಟಿ ಒಳ್ಳೆ ಜನ ಚೆನ್ನಾಗಿರ್ತಕ್ಕಂಥ ಜೆನ್ಯೂನ್ ಲೊಕೇಶನ್ ಇರುವಂಥದ್ದು, ಪ್ರಾಪರ್ಟಿ ಚೆನ್ನಾಗಿರುವಂಥ ಸಿಗ್ತದ್ರೆ ಅವರು ಸಹ ಚೆನ್ನಾಗಿ ಮಾಡ್ಕೊಡ್ತಾರೆ. ಅವರು ಸಹ ನಮ್ಮಲ್ಲಿ ರಿಜಿಸ್ಟರ್ ಆಗ್ಬೋದು. ಸೊ ನಮ್ಮಲ್ಲಿರೋ ಪ್ರಾಪರ್ಟೀಸನ್ನ ಅವರು ಹಂಚ್ಕೋಬೋದು, ಅವ್ರ ಕಡೆ ಇರೋದನ್ನ ನಮ್ಮಲ್ಲಿ ರಿಜಿಸ್ಟರ್ ಮಾಡಿಸ್ಬೋದು. ಈ ತರ ಒಂದು ವೇದಿಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಲಿಕ್ಕೆ ಮಾಡ್ಕೊಂಡಿದ್ದಾರೆ.
ಓಕೆ ಸರ್, ಇವಾಗ ಎಲ್ಲ ಇವಾಗ ಬೇರೆ ಯಾರು ಲ್ಯಾಂಡ್ ತೋರಿಸಿದ್ರೆ ಅದೆಲ್ಲ ನೀವೇ ಮಾಡ್ತೀರಾ, ಇಲ್ಲ ಅಂದ್ರೆ ಯಾವ ತರ ಸರ್ ಅದು?
ಇಲ್ಲ, ನಮಗೆ ಆಗುವಂತ ಇದನ್ನ ಈಗ ಒಂದೆರಡು ಲೇಔಟ್ಗಳನ್ನ ಮಾಡ್ತಿದ್ದೇವೆ, ರನ್ನಿಂಗ್ ಇದೆ. ಸೊ ಈಗ ಕೆಲವೊಂದು ರಿಕ್ವೈರ್ಮೆಂಟ್ ಇದೆ, ಕೆಲವು ಲೊಕೇಶನ್ಸ್ ಅಲ್ಲಿ ನಮಗೆ ಕೊಟ್ಟರೆ ನಾವೇ ಮಾಡ್ತೇವೆ. ಇದಲ್ಲದೆ ನಮ್ಗೆ ಸ್ನೇಹಿತರು ತುಂಬಾ ಜನ ಲೇಔಟ್ ಮಾಡುವಂಥವ್ರು ಇರ್ತಾರೆ, ಅಥವಾ ರೆಂಟಲ್ ಪ್ಲಾನ್ ಅಲ್ಲಿ ಸುಮಾರು ಜನ ಇರ್ತಾರೆ. ಸುಮಾರು ಜನಕ್ಕೆ ನಮ್ ಕಾಂಟ್ಯಾಕ್ಟ್ ಇರೋರಲ್ಲಿ ನಾವು ಎಕ್ಸ್ಚೇಂಜ್ ಮಾಡಿಸಿ ಕೊಡ್ತೇವೆ. ಎಲ್ಲದೂ ನಾವೇ ಮಾಡ್ಲಿಕ್ಕೆ ಆಗಲ್ಲ.
ಸರ್, ಹಾಗೆ ಇವಾಗ ನೀವು ಒಂದು ಪ್ರಾಪರ್ಟಿ ತಗೊಂತೀರಿ ಅಂತ ಹೇಳ್ತಿದ್ದೀರಾ, ಕೋಲಾರದಲ್ಲಿ ಪ್ರಾಪರ್ಟಿ ತಗೊಂತೀರಾ ಇಲ್ಲ ಬೇರೆ ಕಡೆ ತಗೊಂತೀರಾ?
ಫಸ್ಟ್ ಪ್ರಿಫರೆನ್ಸ್ ನಾವು ಕೋಲಾರ, ಯಾಕಂದ್ರೆ ನಮ್ಮ ಸ್ಟ್ರೆಂತ್ ಕೋಲಾರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಲ್ಯಾಂಡ್ಸು ಮತ್ತೆ ಈಸಿಯಾಗಿ ನಮ್ಗೆ ಐಡೆಂಟಿಫೈ ಆಗುತ್ತೆ. ನಾವು ಈಗ ಪ್ರೆಸೆಂಟ್ ಏನಂತಂದ್ರೆ ಕೋಲಾರ ಬಿಟ್ಟು ಹೊರಗಡೆ ನಾವು ಯಾವುದೇ ಪ್ರಾಪರ್ಟೀಸ್ನ ನೋಡ್ತಾ ಇಲ್ಲ. ಜೊತೆಗೆ Narasapura industrial area, Vemagal industrial area first ಆದ್ಯತೆ. ಅಲ್ಲಿ ತುಂಬ ಒಳ್ಳೆ ಡಿಮ್ಯಾಂಡ್ ಇದೆ ಈಗ. ಸೊ ಅಲ್ಲಿರ್ತಕ್ಕಂಥ ಪ್ರಾಪರ್ಟೀಸನ್ನು ನಾವು ಫೋಕಸ್ ಮಾಡ್ತೇವೆ. ಸುಮಾರಷ್ಟು ಪ್ರಾಪರ್ಟೀಸ್ ಈಗ ಆಲ್ರೆಡಿ ನನ್ನ ಹತ್ರ ಒಂದು ಇನ್ನೂರಕ್ಕೂ ಅಧಿಕ ಪ್ರಾಪರ್ಟೀಸ್ ನನ್ನ ಹತ್ರ ಇದೆ. ಸೊ ತಗೊಳ್ತಕ್ಕಂಥವರು ಸಹ ನಮ್ಮನ್ನ ಭೇಟಿ ಮಾಡ್ಬೋದು, ಮಾರ್ತಕ್ಕಂಥವ್ರು ಅಥವಾ ರೆಂಟಲ್ ಕೊಡುವಂಥವ್ರು ಸಹ ನಮ್ಮನ್ನು ಭೇಟಿ ಮಾಡ್ಬೋದು. ಬೇಸಿಕ್ ಡಾಕ್ಯುಮೆಂಟ್ಸ್ ಇಟ್ಕೊಬಂದು ನಮ್ಮ ಹತ್ರ ರಿಜಿಸ್ಟರ್ ಮಾಡ್ಕೊಂಡ್ರೆ ನಿಮ್ಮ ಕೆಲಸ ಈಸಿಯಾಗಿ ಆಗತ್ತೆ.
ಅಂದ್ರೆ ರಿಯಲ್ ಎಸ್ಟೇಟ್ ಅಲ್ಲಿ ಯಾವುದೇ ಏನೇ ಇದಿರ್ಲಿ ನೀವು ಹ್ಯಾಂಡಲ್ ಮಾಡ್ತೀರಾ ಕೋಲಾರದಲ್ಲಿ?
ಹೌದು, ಆ ಒಂದು ಕಾನ್ ಇದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಹೊರಟಿದ್ದಾವೆ. ಯಾಕಂದ್ರೆ ಈಸಿಯಾಗಿ ತುಂಬಾ ಜನಕ್ಕೆ ಇದು ಕಷ್ಟ ಆಗ್ತಿರುತ್ತೆ, ನನ್ನ ಪ್ರಾಪರ್ಟಿನ ಹೇಗೆ ಸೆಲ್ ಮಾಡೋದು ಅಂತ ತುಂಬಾ ಜನಕ್ಕೆ ಗೊತ್ತಿಲ್ಲ, ಎಲ್ಲಿ ಮಾಡೋದು ಅಂತ. ಈಗೇನಾದ್ರೆ ಗೋಲ್ಡ್ ಆದ್ರೆ ಗೋಲ್ಡ್ ಶಾಪ್ಗೆ ಇಟ್ಕೊಂಡು ಹೋದ್ರೆ ಗೋಲ್ಡ್ ಎಕ್ಸ್ಚೇಂಜ್ ಮಾಡ್ಕೊಬೋದು, ಆದ್ರೆ ಲ್ಯಾಂಡ್ ಅನ್ನು ಎಲ್ಲಿಂದ ನೀವು ಇದು ಮಾಡ್ಕೊಡ್ತೀರಾ?
ಹೌದು.
ಸೊ ಲ್ಯಾಂಡ್ಗೆ ಆದಂತ ಒಂದು ಪ್ರಾಜೆಕ್ಟ್ ಅನ್ನ ನಾವು ತಂದಿದ್ದೇವೆ. ಪ್ರಥಮ ಇದು, ಯಾರೂ ಸಹ ಈ ತರ ಒಂದು ಕಾನ್ಸೆಪ್ಟ್ ಅನ್ನ ತಗೊಂಡು ಬಂದಿಲ್ಲ. ಇದನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾವೆ. ಎಲ್ಲ ಕೋಲಾರ ಜನತೆಗೆ ನಾನು thanks ಹೇಳ್ತೇನೆ. ಇಷ್ಟು ದಿವಸ ನಮ್ಮನ್ನ ಒಂದು ಪ್ರಾಜೆಕ್ಟ್ಗಳಲ್ಲೆಲ್ಲ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. ಸೊ ಈ ಒಂದು ಇದರಲ್ಲೂ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿರ್ತೇನೆ.
Thank you sir, ತುಂಬಾ ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದೀರಾ.
Thank you.
ಸರ್ ನಮಸ್ತೆ. ನಮ್ಮಲ್ಲಿ ಕುಡಾ ಲೇಔಟಲ್ಲಿ ಆಗ್ಬೋದು, ಕೋಲಾರ ಟೌನಲ್ಲಿ ಆಗ್ಬೋದು, ನಿಮ್ಗೆ ಯಾವ ಲೊಕೇಶನಲ್ಲಿ ಬೇಕೋ ಎಲ್ಲ ಲೊಕೇಶನಲ್ಲೂ ಸೈಟ್ಸ್ ಅವೈಲಬಿಲಿಟಿ ಇದೆ. ನಿಮ್ಗೆ ಬೇಕಾಗಿದ್ದ ಕಡೆ ನಾವು ಸೈಟ್ ಕೊಡಿಸ್ಲಿಕ್ಕೆ ರೆಡಿ ಇದ್ದೀವಿ. ಇಲ್ಲ ನಿಮ್ದೇನು ಸೈಟ್ ಸೇಲ್ ಮಾಡಬೇಕಾ, ನಮ್ಮಲ್ಲಿ ನೀವು ನೋಂದಣಿ ಮಾಡಿಸಿದ್ರೆ ಅದನ್ನು ಸಹ ನಾವು ಸೇಲ್ ಮಾಡ್ಕೊಡ್ತೀವಿ ಸರ್. ಇದು ನಮ್ಮಲ್ಲಿ ಹೊಸದಾಗಿ ಈಗ ಫೆಸಿಲಿಟಿ ಸ್ಟಾರ್ಟ್ ಮಾಡಿದ್ವಿ. ಆ, ಜನರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇದನ್ನ ಸ್ಟಾರ್ಟ್ ಮಾಡಿದ್ವಿ ಸರ್.
ನೀವು ಒಮ್ಮೆ ಫ್ಯೂಚರ್ ಲ್ಯಾಂಡ್ಸ್ ಆಫೀಸ್ಗೆ ಭೇಟಿ ನೀಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ಸಂಖ್ಯೆಗೆ ಕರೆ ಮಾಡಿ. ಹಾಗೆ ಇವರ ಇನ್ಸ್ಟಾಗ್ರಾಮ್ ಪೇಜ್ಗೆ ವಿಸಿಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.